Hi friends, welcome back to our YouTube channel. ಈ ಥರ ಒಂದು ಪುಡಿ ಮಾಡಿ ಸಾಂಪ್ರದಾಯಿಕವಾಗಿ 3 ಸ್ವೀಟ್ ರೆಸಿಪಿಗಳನ್ನು ಮಾಡ್ಬೋದು. ಈ 3 ರೆಸಿಪಿಯಲ್ಲಿ ಯೂಸ್ ಮಾಡ್ತಾ ಇರೋದು ಗೋಧಿ ಹಿಟ್ಟು, ಬೆಲ್ಲ, ಗಿಣ್ಣ ಮತ್ತು ಮಾವಿನಕಾಯಿ ಶೀಕರಣೆ ಇರೋದರಿಂದ ತುಂಬ ಆರೋಗ್ಯಕರವಾಗಿರುತ್ತದೆ. ಹಾಗೆ ನಮ್ಮ ಹಿಂದಿನ ಸಾಂಪ್ರದಾಯಿಕ ಅಡುಗೆಗಳನ್ನು ಮುಂದಿನ ಮಕ್ಕಳಿಗೆ ತಿಳಿಸಿ ಹಾಗೆ ತಿನ್ನಿಸಬಹುದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಯೂಸ್ ಮಾಡ್ತಿರೋದು ಗೋಧಿ ಹಿಟ್ಟು, ಸ್ವಲ್ಪ ಬಾಂಬೆ ರವೆ ಅಥವಾ ಸಣ್ಣ ಗೋಧಿ ರವಾನು ಯೂಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ ನೀರಿನಲ್ಲಿ ಕಲಸಬೇಕು. ಗಟ್ಟಿಯಾಗಿ ಪೂರಿ ಹಿಟ್ಟಿನ ಹದದಲ್ಲಿ ಹಿಟ್ಟನ್ನು ನಾದಬೇಕು. ಈ ಪುಡಿ ಯೂಸ್ ಮಾಡಿ ಗಿಣ್ಣ ಜೊತೆ ತಿನ್ಬೋದು. ಹಾಗೆ ಈ ಪುಡಿ ಯೂಸ್ ಮಾಡಿ ಬೆಲ್ಲದ ಮಾವಿನಕಾಯಿ ಸೀಕರಣೆ ಜೊತೆ ಸವಿಬಹುದು. ಮತ್ತು ಈ ಪುಡಿ ಯೂಸ್ ಮಾಡಿ ಅದಕ್ಕೆ ಬೆಲ್ಲ ಸೇರಿಸಿದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿ ಸವಿಬಹುದು. ಬನ್ನಿ, ಈ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನೋಡ್ಬೋದು, ದಪ್ಪದಾಗಿ 5 ಉಂಡೆಗಳನ್ನು ಮಾಡಿ ಈ ಥರ ತಟ್ಕೊಂಡು ಇಟ್ಕೊಂಡಿವಿ. ಇದನ್ನು ನಾವು ಲಟ್ಟಿಸ್ಬೇಕಾಗುತ್ತೆ. ಈಗ ಚಪಾತಿ ಥರ ನಾವು ಲಟ್ಟಿಸ್ಬೇಕು, ಬಟ್ ಆದರೆ ಇದು ದಪ್ಪದಾಗಿ ಇರಬೇಕು. ಅಂದರೆ ನಮ್ಮ ಮಾದ್ಲಿ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ತೆಳ್ಳಗಾಗಿ ಮಾಡಿದರೆ ಬರಲ್ಲ, ಹಾಗಾಗಿ ದಪ್ಪ ಉಂಡೆ ಮಾಡಿ ಈ ಥರ ನಾವು ಲಟ್ಟಿಸ್ತೀವಿ. ಸೊ ಇದನ್ನು ಚೆನ್ನಾಗಿ ತವದ ಮೇಲೆ ನಾವು ಸ್ವಲ್ಪ ಚೆನ್ನಾಗಿ ಸುಡಬೇಕು. ಸೊ ಈ ಥರ ನಾವು ನಮ್ಮ ಕಡೆ ತುಂಬ ಸ್ಪೆಷಲಾಗಿ ಹಬ್ಬದಲ್ಲಿ ಈ ಥರ ಮಾಡ್ತೀವಿ. ಮಾದ್ಲಿ ನಮ್ಮ ಕಡೆ ತುಂಬಾ ಸ್ಪೆಷಲು. ಚೆನ್ನಾಗಿ ಎರಡು ಕಡೆ ನಾವು ಸುಡಬೇಕು. ಇಲ್ಲೇನು ಎಣ್ಣೆ ಹಚ್ಚಬೇಕಂತ ಏನೂ ಇಲ್ಲ, ಸುಮ್ಮನೆ ಜಸ್ಟ್ ನಾವು ಸುಡಬೇಕಾಗುತ್ತೆ ತವಾದ ಮೇಲೆ, ಅಷ್ಟಿದ್ರೆ ಸಾಕು. ಚೆನ್ನಾಗಿ ಸುಟ್ಟ ಮೇಲೆ ನೋಡ್ಬೋದು, ಲಟ್ಟಣಿಗೆ ಸಹಾಯದಿಂದ ಈ ಥರ ಬಿಸಿಯಾದ ಚಪಾತಿಯನ್ನು ಈ ಥರ ಮುರ್ಕೋತೀವಿ. ಸೊ ಈ ಥರ ಪುಡಿ ಮಾಡೋದ್ರಿಂದ ಈಸಿಯಾಗಿ ಮೆತ್ತಗೆ ಬರುತ್ತೆ ಅಂತೇಳಿ ಮಾಡ್ತಾರೆ. ಈ ಥರ 5 ಚಪಾತಿಗಳನ್ನು ಮಾಡಿ ನಾವು ಈ ಥರ ಪುಡಿ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಸೊ ಇದು ದಪ್ಪದಾಗಿರುವುದರಿಂದ ನಾನು ಮತ್ತೆ ಮಿಕ್ಸರ್ ಸಹಾಯದಿಂದ ನಾನು ಪುಡಿಯನ್ನು ಮಾಡ್ಕೋತೀನಿ. ತರಿತರಿಯಾಗಿ ಮಾಡಬೇಕು, ತುಂಬಾ ಸಾಫ್ಟು ಅಥವಾ ಸಣ್ಣದಾಗಿ ಮಾಡಬಾರ್ದು, ಸ್ವಲ್ಪ ದಪ್ಪ ಆಗಿದ್ದರೆ ಚೆನ್ನಾಗಿ ಅನಿಸುತ್ತೆ. ನೋಡ್ಬೋದು, ಇಲ್ಲಿ ನಾನು ಅಷ್ಟು 5 ರೊಟ್ಟಿದನ್ನು ಸುಟ್ಟು ಈ ಥರ ಪುಡಿ ಮಾಡಿ ನಾನು ಮಿಕ್ಸರ್ ಜಾರಲ್ಲಿ ಹಾಕಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿನಿ. ಈ ಪುಡಿ ಯೂಸ್ ಮಾಡಿ ನಾವು ಯಾವ ಥರ 3 ರೆಸಿಪಿಗಳನ್ನು ಮಾಡ್ಬೋದು ಅಂತ ನಿಮಗೆ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಆಕಳು ಈದ ಮೇಲೆ ಅಥವಾ ಕರು ಹಾಕಿದ ಮೇಲೆ 2ನೇ ದಿನ, 3ನೇ ದಿನ ಮತ್ತು 4ನೇ ದಿನದ ಹಾಲನ್ನು ಶೇಖರಿಸಿ ಇಟ್ಟು ಆ ಹಾಲನ್ನು ಗಿಣ್ಣ ಎಂದು ಕರೀತಾರೆ. ಇದು 1 ಲೀಟ್ರ್ ಹಾಲನ್ನು ಯೂಸ್ ಮಾಡಿ ಸಿಹಿ ಗಿಣ್ಣ ಮಾಡಿದ್ವಿ. ಅದು ಹೇಗೆ ಮಾಡೋಂತ ತೋರಿಸ್ತಾ ಹೋಗ್ತೀನಿ. ಈ ಹಾಲನ್ನು ನಾನು ಹಿಂದಿನ ದಿನ ಮೊಸರಿನಿಂದ ಹೆಪ್ಪು ಹಾಕಿ ಇಡಬೇಕಾಗುತ್ತೆ. ಬೆಳಗ್ಗೆ ಈ ಥರ ರೆಡಿಯಾಗಿರುತ್ತೆ. ಸೊ ಮೊಸರಿನ ಥರ ಅದು ಹೆಪ್ಪಾಗಿರುತ್ತೆ. ಅದನ್ನು ನಾನು ಈ ಥರ ಒಂಥರ ಚಾಣಿ ಸಹಾಯದಿಂದ ಅದನ್ನು ಹಾಲನ್ನು ಸೋಸ್ಕೋತಾ ಇದ್ದೀನಿ. ಸೊ ನಂತರ ಇದು ನೀಟಾಗಿ ಸೋಸ್ಕೊಂಡ್ಮೇಲೆ ಅದಕ್ಕೆ ನೀವು ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಸೇರಿಸ್ಬೋದು. ಇದು ಆಕಳದ ಗಿಣ್ಣ ಇರುವುದರಿಂದ ಅಷ್ಟು ಗಟ್ಟಿ ಇರಲ್ಲ, ತೆಳುವಾಗಿ ಇರುತ್ತೆ. ಹಾಗಾಗಿ ನಾನಿಲ್ಲಿ ಜಾಸ್ತಿ ನೀರು ಸೇರಿಸಿಲ್ಲ.
ನೆಕ್ಸ್ಟ್ ಇದನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕಿ ನಾವು ಅದನ್ನು ಕಾಯೋದಕ್ಕೆ ಇಡಬೇಕು. ಇದು ಸ್ವಲ್ಪ ಗಟ್ಟಿ ಆಗುವವರೆಗೆ ಚೆನ್ನಾಗಿ ಕಾಯಿಸುತ್ತಾ ಹೋಗಬೇಕು. ತುಂಬ ಆರೋಗ್ಯಕರವಾದ ಹಾಲು ಅಂತ ಹೇಳ್ತಾರೆ. ವರ್ಷಕ್ಕೊಮ್ಮೆ ಆದರೂ ತಿನ್ನಬೇಕು ಅಂತಾರೆ. ನೀವು ಒಂದ್ಸತಿ ಈ ಥರ ಹಾಲು ಸಿಕ್ಕರೆ ನೀವು ಯೂಸ್ ಮಾಡಿ ಇದನ್ನು ಮಾಡಿ ಇದರ ಸವಿಯನ್ನು ಸವಿಬಹುದು. ಚೆನ್ನಾಗಿ ಕಾದ ಮೇಲೆ ಅದಕ್ಕೆ ನಾನು ಅರ್ಧ kg ಬೆಲ್ಲ ಹಾಕಿ ಚೆನ್ನಾಗಿ ಬೆಲ್ಲ ಕರುವವರೆಗೆ ಕೈಯಾಡಿಸಬೇಕಾಗುತ್ತದೆ. ಇದು 1 ಲೀಟ್ರ್ ಹಾಲಿಗೆ ನಾನು ಅರ್ಧ kg ಬೆಲ್ಲವನ್ನು ಯೂಸ್ ಮಾಡೀನಿ. ಚೆನ್ನಾಗಿ ಕುದಿದ ಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಸೋಂಪು ಮತ್ತು ಅರ್ಧ ಇಂಚಿನಷ್ಟು ಒಣ ಶುಂಠಿಯನ್ನು ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಇದ್ರ ಜೊತೆ ಹಾಕಬೇಕಾಗುತ್ತದೆ. ಇದು ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಅದ್ರ ಜೊತೆಗೆ ಫ್ಲೇವರು ತುಂಬ ಚೆನ್ನಾಗಿ ಬರುವುದರಿಂದ ಈ ಥರ ಹಾಕ್ತಾರೆ. ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರೆ. ನಂತರ ಇದಕ್ಕೆ 2 ಟೇಬಲ್ ಸ್ಪೂನು ತುರಿದ ಕೊಬ್ಬರಿ ಹಾಕಿದರೆ ನಮ್ಮ ಆರೋಗ್ಯಕರವಾದ ಬೆಲ್ಲದ ಗಿಣ್ಣ ರೆಡಿಯಾಯಿತು. ನಾವು ಪುಡಿ ಜೊತೆ ಯಾವ ಥರ ತಿನ್ನಬೇಕು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ 1 ಕಪ್ಪಿನಷ್ಟು ನಾನು ಪುಡಿ ತಗೊಂಡು ಅದಕ್ಕೆ 2 ಕಪ್ಪಿನಷ್ಟು ನಾನು ಗಿಣ್ಣವನ್ನು ಯೂಸ್ ಮಾಡ್ತೀನಿ. ಇದಕ್ಕೆ ಜಾಸ್ತಿ ಗಿಣ್ಣ ಬೇಕಾಗುತ್ತೆ, ಅಂದರೆ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ನಾವು ನಂತರ ಒಂದಿಷ್ಟು ತುಪ್ಪ ಹಾಕಿ ಸವಿದರೆ ಫ್ರೆಂಡ್ಸ್, ರಿಯಲಿ ಹೇಳ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಹಿಂದಿನ ಕಾಲದಿಂದ ಸಾಂಪ್ರದಾಯಿಕವಾಗಿ ಬಂದಂಥ ರೆಸಿಪಿ ಅಂತ ಹೇಳ್ಬೋದು. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ನನ್ನ ಅಮ್ಮ ಮಾಡಿದರು. ಹಾಗಾಗಿ ನಾನು ಬಿಜಾಪುರದಲ್ಲಿ ಇರುವುದರಿಂದ ಅಮ್ಮ ಮಾಡಿದ ರುಚಿಗಳು ಮತ್ತು ಅಮ್ಮ ಮಾಡಿದ ಅಡುಗೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಇದು ಇಷ್ಟ ಆಗ್ತೈತಂತ ಅನ್ಕೋತೀನಿ. ಇದೇ ಪುಡಿ ಯೂಸ್ ಮಾಡಿ ನಾವು ಅದಕ್ಕೆ ಬೆಲ್ಲ ಸೇರಿಸಿದರೆ ನಮ್ಮದು ಮಾದಲಿ ರೆಡಿ ಆಗುತ್ತೆ. ಸೊ ಹಾಗಾಗಿ ಸಿಂಪಲಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಒಂದು ಪುಡಿ ಮಾಡಿಕೊಂಡ್ರೆ 3 ರೆಸಿಪಿಗಳನ್ನು ಮಾಡ್ಬೋದು ಅಂತ. ಇಲ್ಲಿ ನೋಡ್ಬೋದು, ಅದೇ ಪುಡಿಗೆ ನಾನು ಮಾವಿನಕಾಯಿ ಶೀಕರಣಿಯನ್ನು ಹಾಕ್ತಾ ಇದ್ದೀನಿ. ಇದು ಬೆಲ್ಲದಿಂದ ಮಾಡಿದ shikarni. Shikarni recipe ಮತ್ತು Madli Recipe ಅಂತ ಆಲ್ರೆಡಿ ಪ್ಲೇಲಿಸ್ಟಲ್ಲಿ ಇದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಹಾಗೆ ಎಂಡ್ ಸ್ಕ್ರೀನಲ್ಲಿ ನೀವು ನೋಡ್ಬೋದು ಯಾವ ಥರ ಮಾಡ್ಬೋದು ಅಂತ ನೀವು ನೋಡಿಕೊಂಡು ಮಾಡ್ಕೋಬಹುದು. ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.